Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಒಂದು ಕನಸು, ಎರಡು ಲೋಕಗಳು ಮತ್ತು ತಾಳಲಾಗದ ಒತ್ತಡ. ಕ್ಯಾಮರಾ ಬೆಳಕಿನಲ್ಲಿ ನಗುತ್ತಿದ್ದಂತ ನಟಿ, ಆದರೆ ಬದುಕಿನ ಒಳಗೊಳಗೆ ನಡೆಯುತ್ತಿದ್ದ ಮೌನ ಯುದ್ಧ ಯಾರಿಗೂ ಕೂಡ ಕಾಣಿಸ್ಲಿಲ್ಲ. ತಮಿಳು, ಕನ್ನಡ ಕಿರುತೆರೆ ವಲಯವನ್ನ ಬೆಚ್ಚಿ ಬೀಳಿಸಿದಂತ ಈ ಸಾವು ಕೇವಲ ಆತ್ಮಹತ್ಯೆಯ ಸುದ್ದಿಯಲ್ಲ, ಇದು ಯುವ ಪ್ರತಿಭೆಗಳ ಮೇಲೆ ಬೀಳುವ ಒತ್ತಡದ ಭಯಾನಕ ಪ್ರತಿಫಲ. ಗೌರಿ ಧಾರಾವಾಹಿಯ ಪ್ರಮುಖ ನಟಿ ನಂದಿನಿ ಸಾವಿನ ಹಿಂದೆ ಏನಿದೆ? ಡೆತ್ ನೋಟ್ ಹೇಳುವುದೇ ಸಂಪೂರ್ಣ ಸತ್ಯನ? ವೃತ್ತಿ, ಮದುವೆ, ಕುಟುಂಬದ ಒತ್ತಡ ಇವೆಲ್ಲವನ್ನು ಮೀರಿ ಇನ್ನೇನಾದರೂ ಕಾರಣಗಳಿವೆಯೇ? ಇದು ಕೇವಲ ಸುದ್ದಿಯಲ್ಲ, ಇದು ನಾವು ತಪ್ಪಿಸಿಕೊಂಡಿರುವ ಸತ್ಯ. ಹಾಗಾದ್ರೆ ನಿಜಕ್ಕೂ ಕೂಡ ಸೀರಿಯಲ್ ಸುಂದರಿ ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೆ ನಿಜವಾದ ಕಾರಣ ಏನು? ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀವಿ, ನೋಡ್ಕೊಂಡ್ ಬನ್ನಿ.
ತಮಿಳು, ಕನ್ನಡ ಕಿರುತೆರೆ ವಲಯವನ್ನ ಬೆಚ್ಚಿ ಬೀಳಿಸಿದ ಈ ಘಟನೆ ಕೇವಲ ಒಂದು ನಟಿಯ ಸಾವು ಮಾತ್ರವಲ್ಲ, ಯುವ ಪ್ರತಿಭೆಗಳು ಎದುರಿಸುತ್ತಿರುವ ಆಂತರಿಕ ಸಂಘರ್ಷಗಳ ಪ್ರತಿಬಿಂಬವೂ ಹೌದು. ತಮಿಳಿನ ಕಲೈಗ್ನರ್ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ಗೌರಿ ಧಾರಾವಾಹಿಯ ಪ್ರಮುಖ ಪಾತ್ರಧಾರಿ ನಂದಿನಿ ಅವರ ಅಕಾಲಿಕ ಸಾವು ಸಹೋದ್ಯೋಗಿಗಳು, ಅಭಿಮಾನಿಗಳು ಮತ್ತು ಮನೋರಂಜನಾ ಕ್ಷೇತ್ರವನ್ನೇ ಶೋಕದಲ್ಲಿ ಮುಳುಗಿಸಿದೆ. ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾದ ಪ್ರಕರಣದಲ್ಲಿ ಡೆತ್ ನೋಟ್ ಪತ್ತೆಯಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಆದರೆ ಈ ಸಾವು ಕೇವಲ ವೃತ್ತಿ, ಕುಟುಂಬದ ಭಿನ್ನಾಭಿಪ್ರಾಯಗಳ ಫಲಿತಾಂಶವೇ ಅಥವಾ ಇದರ ಹಿಂದೆ ಇನ್ನೂ ಆಳವಾದ ಕಾರಣಗಳಿವೆ ಎಂಬ ಪ್ರಶ್ನೆಗಳು ಇದೀಗ ಉದ್ಭವಿಸಿವೆ. ಪೊಲೀಸರು ನೀಡಿರುವ ಪ್ರಾಥಮಿಕ ಮಾಹಿತಿಯ ಪ್ರಕಾರ ನಂದಿನಿಯವರು ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ನಿಂದ ಬೆಂಗಳೂರಿನ ಮೈಲಸಂದ್ರದಲ್ಲಿರುವ ಪಿಜಿಯಲ್ಲಿ ವಾಸಿಸುತ್ತಿದ್ರು. ಭಾನುವಾರ ರಾತ್ರಿ ತಮ್ಮ ಗೆಳೆಯ ಪುನೀತ್ ಅವರ ಮನೆಗೆ ತೆರಳಿದ ಅವರು ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದ ಸುಮಾರಿಗೆ ಪಿಜಿಗೆ ಮರಳಿದ್ರು. ಬಳಿಕ ಪುನೀತ್ ನಿರಂತರವಾಗಿ ಕರೆ ಮಾಡಿದ್ರು ಪ್ರತಿಕ್ರಿಯೆ ಸಿಗದ ಕಾರಣ ಅನುಮಾನಗೊಂಡು ಪಿಜಿ ಮ್ಯಾನೇಜರ್ಗೆ ಮಾಹಿತಿ ನೀಡಿದ್ದಾರೆ. ಪಿಜಿ ಸಿಬ್ಬಂದಿಯೊಂದಿಗೆ ಕೊಠಡಿಯನ್ನ ಪರಿಶೀಲಿಸಿದಾಗ ನಂದಿನಿ ಮೃತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಹಂತದಲ್ಲಿ ಯಾವುದೇ ಮೂರನೇ ವ್ಯಕ್ತಿಯ ನೇರ ಪಾತ್ರದ ಬಗ್ಗೆ ಸಾಕ್ಷ್ಯ ಸಿಕ್ಕಿಲ್ಲ ಎಂದು ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡೈರಿಯಲ್ಲಿ ಬರೆದಿರುವುದಾಗಿ ಹೇಳಲಾಗ್ತಿರುವ ಡೆತ್ ನೋಟ್ ಕೂಡ ಪೊಲೀಸರಿಗೆ ದೊರೆತಿದೆ. ಅದರಲ್ಲಿ ನಂದಿನಿ ಅವರು, ನನಗೆ ಸರ್ಕಾರಿ ಕೆಲಸ ಇಷ್ಟವಿಲ್ಲ, ನಟನೆ ನನ್ನ ಆಸಕ್ತಿ, ಆದರೆ ಮನೆಯವರು ಇದಕ್ಕೆ ಒಪ್ಪುತ್ತಿಲ್ಲ ಎಂದು ಬರೆದಿದ್ದಾರೆ ಎನ್ನಲಾಗಿದೆ. ಮದುವೆ ಮತ್ತು ಭವಿಷ್ಯದ ಬಗ್ಗೆ ಒತ್ತಡವಿರುವ ಉಲ್ಲೇಖಗಳು ಇದ್ದವೆಂದು ಹೇಳಲಾಗ್ತಿದೆ. ಆದರೆ ಈ ಡೆತ್ ನೋಟ್ ಅವರದೇ ಕೈ ಬರಹವೇ ಎಂಬುದನ್ನು ಫೊರೆನ್ಸಿಕ್ ತಜ್ಞರು ಪರಿಶೀಲಿಸುತ್ತಿದ್ದು, ಅದರ ಅಸಲಿ ಅರ್ಥ ಮತ್ತು ಸಂದರ್ಭಗಳು ತನಿಖೆ ಬಳಿಕವೇ ಸ್ಪಷ್ಟವಾಗಲಿವೆ ಎಂದು ಪೊಲೀಸರು ತಿಳಿಸಿದ್ದಾರೆ.
Nandini ಅವರ ತಾಯಿ ಬಸವರಾಜೇಶ್ವರಿ ಅವರು ಪೊಲೀಸರಿಗೆ ನೀಡಿರುವ ಹೇಳಿಕೆಯಲ್ಲೂ ಕುಟುಂಬದ ಹಿನ್ನೆಲೆ ಬೆಳಕಿಗೆ ಬಂದಿದೆ. ನಂದಿನಿ ತಂದೆ ಎಸ್ ಮಹಾಬಲೇಶ್ವರ ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಧನರಾಗಿದ್ರು. ಆ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಂದಿನಿಗೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಉದ್ಯೋಗ ಲಭಿಸಿತ್ತು. ಆದರೆ ನಟನೆ ಕ್ಷೇತ್ರದಲ್ಲೇ ಮುಂದುವರಿಯಬೇಕು ಎಂಬ ಹಠದಿಂದ ಆ ಕೆಲಸಕ್ಕೆ ಹೋಗಿರಲಿಲ್ಲ ಎಂದು ತಾಯಿ ಹೇಳಿದ್ದಾರೆ. ಈ ವಿಷಯದಲ್ಲಿ ಮನೆಯೊಳಗೆ ಭಿನ್ನಾಭಿಪ್ರಾಯಗಳಿದ್ದರೂ ಮಗಳ ಸಾವಿನ ಬಗ್ಗೆ ಯಾವುದೇ ಅನುಮಾನವಿಲ್ಲ ಎಂದು ಅವರು ಹೇಳಿರುವುದಾಗಿ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ವೃತ್ತಿ ಜೀವನದ ವಿಚಾರದಲ್ಲಿ ನಂದಿನಿ ಯಶಸ್ವಿಯಾಗಿದ್ದಾರೇನೋ ಎಂಬ ಪ್ರಶ್ನೆಯು ಈಗ ಚರ್ಚೆಯಲ್ಲಿದೆ. ನೀನಾದಿನ, ಜೀವ ಹೂವಾಗಿದೆ, ಸಂಘರ್ಷ, ಮಧುಮಗಳು ಸೇರಿದಂತೆ ಹಲವು ಕನ್ನಡ ಸೀರಿಯಲ್ಗಳಲ್ಲಿ ನಟಿಸಿದ್ದ ಅವರು ತಮಿಳಿನ ಗೌರಿ ಧಾರಾವಾಹಿಯ ಮೂಲಕ ಇನ್ನಷ್ಟು ಜನಪ್ರಿಯತೆ ಗಳಿಸಿದ್ರು. ಕನಕ ಮತ್ತು ದುರ್ಗಾ ಎಂಬ ಎರಡು ವಿಭಿನ್ನ ಹಾಗೂ ಸವಾಲಿನ ಪಾತ್ರಗಳನ್ನ ನಿರ್ವಹಿಸಿ ಮೆಚ್ಚುಗೆ ಪಡೆದಿದ್ರು. ಹೊರಗೆ ನೋಡಿದ್ರೆ ಅವರ ವೃತ್ತಿ ಪ್ರಗತಿಯಲ್ಲಿದ್ದಂತೆಯೇ ಕಾಣಿಸಿದ್ರು ಒಳಗೊಳಗಿನ ಮಾನಸಿಕ ಒತ್ತಡ ಮತ್ತು ಭವಿಷ್ಯದ ಅನಿಶ್ಚಿತತೆ ಆಕೆಯನ್ನ ಕಾಡುತ್ತಿದ್ದಿತ್ತೆ ಎಂಬ ಅನುಮಾನಗಳು ಮೂಡಿವೆ. ನಂದಿನಿ ಕೊನೆಯ ಸಾಮಾಜಿಕ ಜಾಲತಾಣ ಪೋಸ್ಟ್ ಕೂಡ ಗೌರಿ ಸೀರಿಯಲ್ನ ಪ್ರೋಮೋ ಆಗಿರುವುದು ಗಮನಾರ್ಹ. ಇದು ಅವರ ವೃತ್ತಿ ಮೇಲಿನ ಬದ್ಧತೆಯನ್ನ ತೋರಿಸುತ್ತದೆ ಎಂದು ಸಹೋದ್ಯೋಗಿಗಳು ಹೇಳ್ತಿದ್ದಾರೆ. ಆದರೆ ಯಶಸ್ಸಿನ ಬೆಳಕಿನ ಹಿಂದೆ ಇರುವ ಒಂಟಿತನ, ನಿರೀಕ್ಷೆಗಳ ಭಾರ ಮತ್ತು ಕುಟುಂಬ ವೃತ್ತಿ ನಡುವಿನ ಸಂಘರ್ಷಗಳು ಕೆಲವೊಮ್ಮೆ ಕಾಣಿಸದೆ ಹೋಗುತ್ತವೆ ಎಂಬ ವಾಸ್ತವವು ಈ ಘಟನೆಯೊಂದಿಗೆ ಮತ್ತೆ ಚರ್ಚೆಗೆ ಬಂದಿದೆ. ಈ ಪ್ರಕರಣದಲ್ಲಿ ಪೊಲೀಸರು ಮೊಬೈಲ್ ಕರೆ ವಿವರಗಳು, ಸಾಮಾಜಿಕ ಜಾಲತಾಣ ಚಟುವಟಿಕೆ, ಸ್ನೇಹಿತರು ಮತ್ತು ಸಹೋದ್ಯೋಗಿಗಳ ಹೇಳಿಕೆಗಳನ್ನು ಪರಿಶೀಲಿಸುತ್ತಿದ್ದಾರೆ. ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆದಿದ್ದು, ಯಾವುದೇ ಊಹಾಪೋಹ ಅಥವಾ ಪರಿಶೀಲಿಸದ ಮಾಹಿತಿಯನ್ನ ಹರಡಬಾರದು ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ. ತನಿಖೆ ಪೂರ್ಣಗೊಂಡ ಬಳಿಕವೇ ನಂದಿನಿಯ ಸಾವಿನ ನಿಜವಾದ ಹಿನ್ನೆಲೆ ಸ್ಪಷ್ಟವಾಗಲಿದೆ ಎಂದು ಪೊಲೀಸರು ಹೇಳಿದ್ದಾರೆ. ಪೊಲೀಸರು ಈ ಹಂತದಲ್ಲಿ ಆತ್ಮಹತ್ಯೆಯ ಹಿಂದೆ ಯಾವುದೇ ತಕ್ಷಣದ ಪ್ರಚೋದನೆ ಅಥವಾ ಜಗಳ ನಡೆದಿರುವುದಕ್ಕೆ ಸಾಕ್ಷ್ಯ ಸಿಕ್ಕಿಲ್ಲ ಎಂದು ತಿಳಿಸಿದ್ದಾರೆ. ನಂದಿನಿ ಪಿಜಿಯಲ್ಲಿ ವಾಸಿಸುತ್ತಿದ್ದ ಅವಧಿಯಲ್ಲಿ ಯಾವುದೇ ಗಂಭೀರ ದೂರುಗಳು ದಾಖಲಾಗಿಲ್ಲ ಎನ್ನಲಾಗಿದೆ. ಪಿಜಿ ಸಿಬ್ಬಂದಿ ಹಾಗೂ ಸಹವಾಸಿಗಳ ಹೇಳಿಕೆಗಳನ್ನು ದಾಖಲಿಸಿಕೊಳ್ಳಲಾಗುತ್ತಿದ್ದು, ಅವರ ವರ್ತನೆ ಇತ್ತೀಚಿನ ದಿನಗಳಲ್ಲಿ ಶಾಂತವಾಗಿಯೇ ಇತ್ತು ಎಂದು ಕೆಲವರು ಹೇಳಿರುವುದಾಗಿ ಮೂಲಗಳು ತಿಳಿಸಿವೆ. ನಂದಿನಿ ಅವರ ಆತ್ಮೀಯ ವಲಯದವರು ಹೇಳುವಂತೆ ಅವರು ತಮ್ಮ ವೃತ್ತಿಯ ಬಗ್ಗೆ ಬಹಳ ಗಂಭೀರರಾಗಿದ್ದರು. ನಟನೆ ಕೇವಲ ಹವ್ಯಾಸವಲ್ಲ, ಅದು ತಮ್ಮ ಜೀವನದ ಗುರಿ ಎಂದು ಹಲವು ಬಾರಿ ಹೇಳಿಕೊಂಡಿದ್ದರು ಎನ್ನಲಾಗಿದೆ. ಆದರೆ ಕುಟುಂಬದಿಂದ ನಿರಂತರವಾಗಿ ಸುರಕ್ಷಿತ ಸರ್ಕಾರಿ ಉದ್ಯೋಗ ಮತ್ತು ಮದುವೆ ಕುರಿತು ಬರುತ್ತಿದ್ದ ಒತ್ತಡವು ಅವರನ್ನು ಮಾನಸಿಕವಾಗಿ ಕಾಡುತ್ತಿತ್ತೆ ಎಂಬ ಪ್ರಶ್ನೆಗಳು ಇದೀಗ ಎದ್ದಿವೆ. ಈ ಆಂತರಿಕ ಸಂಘರ್ಷವೇ ಅವರ ಮನಸ್ಥಿತಿಯನ್ನ ದುರ್ಬಲಗೊಳಿಸುತ್ತೆ ಎಂಬ ಅಂಶವನ್ನ ಪೊಲೀಸರು ಪರಿಶೀಲಿಸುತ್ತಿದ್ದಾರೆ. ಮನೋರಂಜನಾ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಹಲವಾರು ಯುವ ಕಲಾವಿದರು ಕೂಡ ಈ ಘಟನೆಯ ಬಳಿಕ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಿದ್ದಾರೆ. ಹೊರಗೆ ಯಶಸ್ಸು ಕಂಡಂತೆಯೇ ಕಾಣಿಸಿದ್ರೂ ಒಳಗಿನಿಂದ ಅನಿಶ್ಚಿತತೆ, ಸ್ಪರ್ಧೆ, ನಿರಂತರ ಸಾಬೀತುಪಡಿಸಬೇಕಾದ ಒತ್ತಡ ಇರುತ್ತದೆ ಎಂದು ಕೆಲವರು ಹೇಳಿದ್ದಾರೆ. ನಂದಿನಿಯ ಸಾವು ಕಿರುತೆರೆ ಕಲಾವಿದರು ಎದುರಿಸುವ ಮಾನಸಿಕ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮತ್ತೊಮ್ಮೆ ಚರ್ಚೆಗೆ ಕಾರಣವಾಗಿದೆ. ಈ ನಡುವೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವು ರೀತಿಯ ಊಹಾಪೋಹಗಳು ಹರಿದಾಡ್ತಿವೆ. ಕೆಲವು ಪೋಸ್ಟ್ಗಳು ಪರಿಶೀಲಿಸದ ಮಾಹಿತಿಯನ್ನ ಆಧರಿಸಿ ಸಂಶಯಗಳನ್ನ ವ್ಯಕ್ತಪಡಿಸುತ್ತಿವೆ. ಇದಕ್ಕೆ ಪ್ರತಿಕ್ರಿಯಿಸಿದ ಪೊಲೀಸರು, ತನಿಖೆ ಪ್ರಗತಿಯಲ್ಲಿರುವಾಗ ಯಾವುದೇ ಅಪೂರ್ಣ ಅಥವಾ ತಪ್ಪು ಮಾಹಿತಿ ಹರಡುವುದು ಪ್ರಕರಣದ ಗಂಭೀರತೆಗೆ ಧಕ್ಕೆಯಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಎಲ್ಲರೂ ಜವಾಬ್ದಾರಿಯುತವಾಗಿ ವರ್ತಿಸಬೇಕೆಂದು ಮನವಿ ಮಾಡಿದ್ದಾರೆ. ನಂದಿನಿಯ ಮೃತದೇಹದ ಮರಣೋತ್ತರ ಪರೀಕ್ಷೆ ಪೂರ್ಣಗೊಂಡಿದ್ದು ವರದಿಯ ನಿರೀಕ್ಷೆಯಲ್ಲಿದ್ದಾರೆ ಪೊಲೀಸರು. ಫಾರೆನ್ಸಿಕ್ ವರದಿ, ಡೆತ್ ನೋಟ್ ಪರಿಶೀಲನೆ ಮತ್ತು ಡಿಜಿಟಲ್ ದಾಖಲೆಗಳ ವಿಶ್ಲೇಷಣೆ ಪೂರ್ಣಗೊಂಡ ಬಳಿಕವೇ ಆತ್ಮಹತ್ಯೆಗೆ ಕಾರಣಗಳ ಬಗ್ಗೆ ಸ್ಪಷ್ಟ ಚಿತ್ರಣ ದೊರೆಯಲಿದೆ. ತನಿಖೆ ಮುಗಿಯುವವರೆಗೂ ಯಾವುದೇ ಅಂತಿಮ ನಿರ್ಧಾರಕ್ಕೆ ಬರಲು ಸಾಧ್ಯವಿಲ್ಲ ಎಂಬುದನ್ನು ಅಧಿಕಾರಿಗಳು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ. ನಂದಿನಿಯ ಹಠಾತ್ ಸಾವು ಕಿರುತೆರೆ ವಲಯಕ್ಕೆ ಮಾತ್ರವಲ್ಲ, ಸಮಾಜಕ್ಕೂ ಒಂದು ಗಂಭೀರ ಎಚ್ಚರಿಕೆ. ಇದು ಕೇವಲ ಒಂದು ಸುದ್ದಿಯಲ್ಲ, ಯುವ ಮನಸ್ಸುಗಳು ಎದುರಿಸುವ ಮಾನಸಿಕ ಒತ್ತಡದ ಸಂಕೇತ. ಸತ್ಯ ಹೊರಬರುವವರೆಗೂ ವದಂತಿಗಳಲ್ಲದೆ ವಾಸ್ತವಗಳನ್ನ ಕಾಯಬೇಕಿದೆ. ತನಿಖೆಯ ಅಂತಿಮ ವರದಿ ಮಾತ್ರ ಈ ಪ್ರಶ್ನೆಗಳಿಗೆ ಉತ್ತರ ನೀಡಲಿದೆ. ನಂದಿನಿಯ ಸಾವು ಕಿರುತೆರೆ ವಲಯದಲ್ಲಿ ಮಾತ್ರವಲ್ಲ, ಸಮಾಜದ ಮಟ್ಟದಲ್ಲೂ ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸಿವೆ. ಕನಸುಗಳು, ವೃತ್ತಿ ಆಯ್ಕೆ ಮತ್ತು ಕುಟುಂಬದ ನಿರೀಕ್ಷೆಗಳ ನಡುವಿನ ಸಂಘರ್ಷ ಎಷ್ಟರ ಮಟ್ಟಿಗೆ ಯುವ ಮನಸ್ಸುಗಳನ್ನ ಒತ್ತಡಕ್ಕೆ ಒಳಪಡಿಸುತ್ತಿದೆ ಎಂಬುದಕ್ಕೆ ಇದು ನೋವಿನ ಉದಾಹರಣೆ. ಯಶಸ್ಸು, ಜನಪ್ರಿಯತೆ ಮತ್ತು ಬೆಳಕಿನ ಹಿಂದೆ ಅಡಗಿರುವ ಮಾನಸಿಕ ಹೋರಾಟಗಳನ್ನು ನಾವು ಎಷ್ಟರ ಮಟ್ಟಿಗೆ ಗಮನಿಸುತ್ತಿದ್ದೇವೆ ಎಂಬ ಆತ್ಮ ಪರಿಶೀಲನೆಯ ಸಮಯವೂ ಇದಾಗಿದೆ. ಪೊಲೀಸ್ ತನಿಖೆ ಪೂರ್ಣಗೊಂಡ ಬಳಿಕವೇ ನಂದಿನಿಯ ಸಾವಿನ ನಿಖರ ಕಾರಣಗಳ ಬಗ್ಗೆ ಸ್ಪಷ್ಟತೆ ಬರಲಿದೆ. ಅಲ್ಲಿವರೆಗೆ ವದಂತಿಗಳಲ್ಲ, ವಾಸ್ತವಗಳನ್ನೇ ಕಾಯುವುದು ಸಮಾಜದ ಜವಾಬ್ದಾರಿ. ಇದೇ ವೇಳೆ ಮಾನಸಿಕ ಒತ್ತಡ ಎದುರಿಸುತ್ತಿರುವವರು ಸಹಾಯ ಕೇಳಲು ಹಿಂಜರಿಯಬಾರದು ಎಂಬ ಸಂದೇಶವು ಈ ಘಟನೆ ನೀಡುತ್ತದೆ. ಒಂದು ಜೀವ ಕಳೆದು ಹೋಗಿರುವ ನೋವು ಮತ್ತೆ ಯಾರಿಗೂ ಎದುರಾಗದಿರಲಿ ಎಂಬ ಆಶಯದೊಂದಿಗೆ ನಂದಿನಿಯ ಆತ್ಮಕ್ಕೆ ಶಾಂತಿ ಕೋರುತ್ತೇವೆ.
ನಂದಿನಿಯ ಸಾವು ಒಂದು ಪ್ರಕರಣ ಮಾತ್ರ ಅಲ್ಲ, ಇದು ಕನಸುಗಳ ಬೆಲೆ, ನಿರೀಕ್ಷೆಗಳ ಭಾರ ಮತ್ತು ಮೌನವಾಗಿ ಮುರಿಯುವ ಮನಸ್ಸಿನ ಕತೆ. ಡೆತ್ ನೋಟ್ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬಹುದು, ಆದ್ರೆ ಆ ಪ್ರಶ್ನೆಗಳ ಹಿಂದೆ ಇರುವ ನೋವನ್ನ ಅದು ಹೇಳೋದಿಲ್ಲ. ಸತ್ಯ ಏನು ಎಂಬುದು ತನಿಖೆಯಿಂದ ಹೊರಬರಬೇಕು. ಆದ್ರೆ ಅದಕ್ಕಿಂತ ದೊಡ್ಡ ಪ್ರಶ್ನೆ ಒಂದಿದೆ. ಯಶಸ್ಸಿನ ಹಿಂದೆ ನಗುವ ಮುಖಗಳೊಳಗೆ ಅಡಗಿರುವ ನೋವನ್ನ ನಾವು ಯಾವಾಗ ಗಮನಿಸೋದು? ವದಂತಿಗಳಲ್ಲ, ವಾತ್ಸವಗಳನ್ನೇ ಕಾಯೋಣ. ಮತ್ತೆ ಯಾರು ಕೂಡ ಈ ಮಟ್ಟಿಗೆ ಒಂಟಿಯಾಗದಂತೆ ಈ ಒಂದು ಸಾವು ನಮಗೆ ಒಂದು ಎಚ್ಚರಿಕೆಯಾಗಿ ಉಳಿಯಲಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain. K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ.
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ.
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.